Hi friends, welcome to Unboxing Kannada. ನಾನು ರೋಹಿಣಿ ಸೆಕ್ಟರ್ ಹತ್ತರಲ್ಲಿರುವಂತಹ ಎಸ್ ಎಸ್ ಮೋಟಾರ್ಸ್ನ ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಹಾಕಿದ್ದೆ. ಇವತ್ತು ನಾನು ಅದರ ಮುಂದುವರಿದ ಭಾಗವಾಗಿ ಎರಡನೇ ಒಂದು ಭಾಗವನ್ನು ಹಾಕ್ತಾ ಇರುವಂತದ್ದು. ಅಂದ್ರೆ ಒಂದು ಭಾಗದಲ್ಲಿ ಹಲವು ವಿಡಿಯೋ ಗಾಡಿಗಳ ಬಗ್ಗೆ ನಿಮಗೆ ಡಿಟೇಲ್ ಆಗಿ ತಿಳಿಸಿಕೊಟ್ಟಿದೆ. ಇವತ್ತು ನಾನು ಅದರ ಬಗ್ಗೆ ಅಂದ್ರೆ ಎರಡನೇ ಭಾಗದಲ್ಲಿ ಏನೆಲ್ಲ ಇನ್ನು ಬಾಕಿ ಇರುವಂತಹ ಗಾಡಿಗಳಿವೆ, ಎಲ್ಲ ಗಾಡಿಗಳನ್ನು ನಾನು ನಿಮಗೆ ತಿಳಿಸಿಕೊಡುವಂತಹ ಸಣ್ಣ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ಎಸ್ ಎಸ್ ಮೋಟಾರ್ಸ್ ಅಂತ ಹೇಳುವಂಥದ್ದು ಬರೋದು ನವದೆಹಲಿಯಲ್ಲಿರುವಂತಹ ರೋಹಿಣಿ ಸೆಕ್ಟರ್ ಹತ್ತರಲ್ಲಿರುವಂತಹ ಆಂಬಿಯನ್ಸ್ ಮಾಲ್ನ ಸಮೀಪದಲ್ಲಿ, ಅಂದ್ರೆ ಅದರ ಪಕ್ಕದಲ್ಲೇ ಬರುವಂತಹ ಒಂದು ಎಸ್ ಎಸ್ ಮೋಟಾರ್ಸ್ ನಲ್ಲಿ ಒಂದು. ಅಂದ್ರೆ ಇಲ್ಲಿ ಬಂದ್ರೆ ನಿಮ್ಗೆ ಹಲವು ಬೇರೆ ಬೇರೆ ರೀತಿಯ ಕಾರು ಡೀಲರ್ಗಳಿದ್ದಾರೆ. ನಾನು ಇವತ್ತು ಬಂದಿರುವಂತದ್ದು ಎಸ್ ಎಸ್ ಮೋಟಾರ್ಸ್ಗೆ. ಬನ್ನಿ, ನಾನು ನನ್ನ ಪಕ್ಕದಲ್ಲಿ ಒಂದು ಸ್ಕಾರ್ಪಿಯೋ ಇದೆ. ಈ Scorpio
Scorpio two thousand fifteen V L X diesel, one lakh thousand driven. ये गाड़ी आपको मिलेगा four fifty.
four fifty two thousand model, ಎರಡು ಸಾವಿರದ ಹದಿನೈದು ಮಾಡೆಲ್ನ ಒಂದು ಸ್ಕಾರ್ಪಿಯೋ ಇದು, ಡೀಸೆಲ್ ಗಾಡಿ ಇದು.
Fifteen.
ಇದು ಒಂದು ಲಕ್ಷದಷ್ಟು ಕಿಲೋಮೀಟರ್ ರನ್ ಆಗಿರುವಂತದ್ದು, ಎರಡು ಸೆಕೆಂಡ್ ಓನರ್ ಆಗಿರುವಂತಹ ವೆಹಿಕಲ್ ಇದು. ನಾಲ್ಕೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಎಂ ಜಿ ಹೆಕ್ಟರ್ ಒಂದಿದೆ. ಇವು
M G Hector two thousand twenty twenty,
okay, ಎರಡು ಸಾವಿರದ ಇಪ್ಪತ್ತು ಅಂದ್ರೆ ಟ್ವೆಂಟಿ ಟ್ವೆಂಟಿ ಮಾಡೆಲ್ ಒಂದು ಎಂ ಜಿ ಹೆಕ್ಟರ್ ನನ್ನ ಪಕ್ಕದಲ್ಲಿರುವಂತದ್ದು.
second owner, top variant, panoramic sunroof. ये गाड़ी आपको मिलेगा नाइन लाख रुपीस की।
Nine
This is this car is party car.
Okay, party car ಇದಂದ್ರೆ ಒಬ್ರು ಪಾರ್ಟಿ ಇಲ್ಲಿ ತಂದು ಮಾರಾಟಕ್ಕೆ ಅಂತೇಳಿ ಇಟ್ಟಿರುವಂತಹ ಕಾರು.
हाँ,
ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಇದು. ಒಂಬತ್ತು ಲಕ್ಷ ರೂಪಾಯಿಗೆ ಇದನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಸಿಂಗಲ್ ಓನರ್ ಗಾಡಿ ಇದು. ಪ್ಯಾನರೋಮಿಕ್ ಸನ್ರೂಫ್ ಬೇರೆ ಇದೆ, ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ ಇದು. ನಿಮ್ಗೆ ಈ ಗಾಡಿನ ಆರಾಮವಾಗಿ ಪರ್ಚೇಸ್ ಮಾಡೋರಿದ್ರೆ, ಅಂದ್ರೆ ಕೆಲವರು ಎಂ ಜಿ ಗಾಡಿನೇ ಲೈಕ್ ಮಾಡೋರು ಇರ್ತಾರೆ. ಎಂ ಜಿ ಚೆನ್ನಾಗಿರೋ
ನ್ಯೂ गाड़ी पर न्यू गाड़ी purchase value twenty three lakhs.
ಇಪ್ಪತ್ತ ಮೂರು ಲಕ್ಷ ರೂಪಾಯಿ ಹೊಸ ಗಾಡಿ ಇದೆ. ಇದೀಗ ಕೇವಲ ನಾಲ್ಕು ವರ್ಷ ಕಳೆದಿರುವಂತಹ ವೆಹಿಕಲ್, ಆದ ಕಾರಣ ಇದನ್ನು ಆರಾಮವಾಗಿ ಪರ್ಚೇಸ್ ಮಾಡಬಹುದು. ಒಂಬತ್ತು ಲಕ್ಷ ರೂಪಾಯಿಗೆ ಸಿಗುವಂತಹ ವೆಹಿಕಲ್ ಇದು. ನನ್ನ ಪಕ್ಕದಲ್ಲಿ ಇನ್ನು ಎರಡು ಬಲೆನೋಗಳಿವೆ. ಇವತ್ತು ಎರಡು ಬ್ಲೂ ಕಲರ್ ಇರುವಂತಹ ಬಲೆನೋ ಇದು. ಒಂದು Baleno two thousand eighteen nineteen ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ನ ಒಂದು ಬಲೆನೋ ಇದು.
Nineteen,
Sir, single owner,
single owner, forty eight thousand driven.
okay sir, price?
Price इसका sir five lakh.
Okay, ಎರಡು ಸಾವಿರದ ಹತ್ತೊಂಬತ್ತರ ಬಲೆನೋ ಇದು. ಇದು ಸಿಂಗಲ್ ಓನರ್ ವೆಹಿಕಲ್ ಇದು. ನಲವತ್ತ ಆರು ಸಾವಿರ ನಲವತ್ತೆಂಟು ಸಾವಿರ ಓಡಿರುವಂತಹ ವೆಹಿಕಲ್ ಇದು. ಇದಕ್ಕೆ ನಿಮಗೆ ಐದು ಲಕ್ಷ ರೂಪಾಯಿ ಕೊಟ್ಟು ಮಾಡ್ತಾ ಇರುವಂತದ್ದು. ಇನ್ನು ನನ್ನ ಪಕ್ಕದಲ್ಲಿ ಇರುವಂತಹ ಓಲ್ಡ್ ಟೈಪ್ ಇದು ಬಲೆನೋ. ಈ ಒಂದು ಬಲೆನೋ ಗಾಡಿಗೆ sir model
Two thousand seventeen,
seventeen, ಎರಡು ಸಾವಿರದ ಹದಿನೇಳು ಮಾಡೆಲ್ನ ಒಂದು ಬಲೆನೋ ಇದು.
single owner, pure petrol.
Pure pet pure petrol. Okay,
ये गाड़ी आपको मिलेगा four fifty.
four fifty, ನಾಲ್ಕೂವರೆ ಲಕ್ಷ ರೂಪಾಯಿ ಕೊಟ್ಟು ಮಾಡ್ತಾ ಇದ್ದಾರೆ. ಸಿಂಗಲ್ ಓನರ್ ಇರುವಂತದ್ದು ಇದು, ಪ್ಯೂರ್ ಪೆಟ್ರೋಲ್. ನಾಲ್ಕೂವರೆ ಲಕ್ಷ ರೂಪಾಯಿ ಕೊಟ್ಟು ಇದನ್ನು ತಗೊಳ್ಳೋದಕ್ಕಿಂತ ಐದು ಲಕ್ಷ ರೂಪಾಯಿ ಕೊಟ್ಟು ಇದನ್ನು ತಗೋಬಹುದು. ಯಾಕಂದ್ರೆ ಇದಕ್ಕಿಂತ ಇದು ಫೇಸ್ ಲಿಫ್ಟ್ ಆಗಿ ಬಂದಿರುವಂತಹ ವೆಹಿಕಲ್ ಅಂತ ಕಾಣಿಸ್ತಾ ಇದೆ. ಅಂದ್ರೆ ಇದಕ್ಕಿಂತ ಸ್ವಲ್ಪ ಅಪ್ಡೇಟ್ ಆಗಿರುವಂತಹ ವೆಹಿಕಲ್ ಇದು. ಇನ್ನು ನಿಮ್ಗೆ ಹೇಳ್ಬೇಕಂದ್ರೆ ಹೇಳಿದಷ್ಟು ರೇಟನ್ನು ನೀವು ಕೊಡೋಕೆ ನಿಲ್ಬೇಡಿ ಯಾವುದೇ ಕಾರಣಕ್ಕೂ. ಸ್ವಲ್ಪ ಏನಾದರೂ ನೀವು ನಿಮ್ಮ ರೇಟಲ್ಲಿ ಬಂದು ಕೇಳಬೇಡಿ, ನಿಮಗೆ ಮಾರ್ಕೆಟ್ ವ್ಯಾಲ್ಯೂನ ತಿಳ್ಕೊಂಡು ಬನ್ನಿ. ಬರ್ಬೇಕಂದ್ರೆ ಅವರು ಹೇಳಿದಷ್ಟು ನೀವು ಕೊಡಬೇಕು ಅಂತ ನಾನು ಹೇಳೋದಲ್ಲ. ನಿಮಗೆ ನಿಮ್ಮ ಇಷ್ಟದ ಆ ಒಂದು ರೇಟಲ್ಲಿ ನಿಮಗೆ ಗಾಡಿ ಬಂದ್ರೆ ನೀವು ಆರಾಮಾಗಿ ಇಲ್ಲಿಂದ ಪರ್ಚೇಸ್ ಮಾಡ್ಕೋಬಹುದು. ನನ್ನ ಪಕ್ಕದಲ್ಲಿ ಎರಡು ಬೀಟ್ ವೆಹಿಕಲ್ ಇದೆ, ಶೆವರ್ಲೆ ಬೀಟ್. ಈ ಒಂದು ವೆಹಿಕಲ್ ನಾವು two thousand ten sir model price
Two thousand ten. हाँ जी, price इसका Ninety five thousand
Ninety five thousand. Petrol, pure petrol.
pure petrol.
Okay, ಇದು ಎರಡು ಸಾವಿರದ ಹತ್ತು ಮಾಡೆಲ್ ಇದ್ದು ತೊಂಬತ್ತೈದು ಸಾವಿರ ಪ್ರೈಸ್ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲೊಂದು ಬೀಟ್ ಇದೆ,
Two thousand sixteen model, C N G on paper, ये गाड़ी आपको मिलेगा one lakh eighty thousand.
ನಿಮ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ, ಅಂದ್ರೆ ವಿತ್ ಸಿ ಎನ್ ಜಿ ಬಂದಿರುವಂತಹ ಎರಡು ಸಾವಿರದ ಹದಿನಾರು ಮಾಡೆಲ್ನ ಒಂದು Beat, Chevrolet Beat. Chevrolet Beat ಬಗ್ಗೆ ಹೇಳ್ಬೇಕಂದ್ರೆ ನಾನು ಈ ಹಿಂದೆ ಶೆವರ್ಲೆ ಬೀಟ್ ಅನ್ನು ನಾನು ಸುಮಾರು ಒಂದು ಒಂದು ವರ್ಷಗಳ ಕಾಲ ಯೂಸ್ ಮಾಡಿದ್ದೆ. ನನ್ನಲ್ಲಿ ಮಾತ್ರ ಡೀಸೆಲ್ ಗಾಡಿ ಇದ್ದಿದ್ದು, ಬಟ್ ಸೂಪರ್ ಅಂದ್ರೆ ಸೂಪರ್ ಗಾಡಿ ಅದು. ಆ, ಸಣ್ಣ ಮಟ್ಟದಲ್ಲಿ ನಾವು ಚೆನ್ನಾಗಿರೋ ಗಾಡಿ ಹುಡುಕ್ಬೇಕಂತ ಹೇಳಿದ್ರೆ ನಮ್ಗೆ ಆರಾಮವಾಗಿ ಶೆವರ್ಲೆ ಬೀಟ್ ಅನ್ನ ಪರ್ಚೇಸ್ ಮಾಡಬಹುದು. ಇದು ಮಾತ್ರ ಪೆಟ್ರೋಲ್ ಗಾಡಿ ನನ್ನ ಬ್ಯಾಕಲ್ಲಿ ಎರಡು ಇರೋದಂತೂ. ಇದು ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಇದನ್ನ ಎರಡು ಸಾವಿರದ ಹತ್ತು ಮಾಡೆಲು, ಇದು ಎರಡು ಸಾವಿರದ ಎರಡು ಸಾವಿರದ ಹದಿನಾರು ಮಾಡೆಲ್. ಎರಡು ಸಾವಿರದ ಹದಿನಾರು ಮಾಡೆಲ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರ. ಅಂದ್ರೆ ಇದರಲ್ಲಿ ಲಾಭ ಅಂತ ಹೇಳಿದ್ರೆ ನಿಮಗೆ C N G with C N G ಬರುವಂತದ್ದು, ವಿತ್ ಆರ್ ಸಿ ಎಂಟ್ರಿ ಆಗಿರುವಂತಹ ಸಿ ಎನ್ ಜಿ ಬರುವಂತದ್ದು. ಇನ್ನು ನನ್ನ ಪಕ್ಕದಲ್ಲಿ ಒಂದು Swift Dzire ಇದೆ.
Swift Dzire, Swift Dzire है sir, two thousand eighteen model, C N G on paper, ये गाड़ी आपको मिल जाएगा फोर लैक्स का,
Swift Dzire, okay okay sir, owner first owner.
first owner.
ಎರಡು ಸಾವಿರದ ಹದಿನೆಂಟು ಮಾಡೆಲ್ ಇದ್ದಿದ್ದು. ಇದರಲ್ಲಿ ಅಂದ್ರೆ ನಿಮಗೆ C N G extra fit ಕೂಡ ಮಾಡಿಸಿದ್ದಾರೆ. ಇದಕ್ಕೆ ನಿಮ್ಗೆ ಸಿಗುವಂತದ್ದು ಅಂತ ಹೇಳಿದ್ರೆ ಆ, ನಾಲ್ಕು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇರುವಂತದ್ದು ಈ ಒಂದು ಪ್ರೈಸ್ ಇದು. ಆ ನಾಲ್ಕು ಲಕ್ಷ ರೂಪಾಯಿಗೆ ಪರವಾಗಿಲ್ಲ ಅನ್ಸ್ತಾ ಇದೆ ಗಾಡಿ ನೋಡ್ಬೇಕಂದ್ರೆ. ಗಾಡಿ ನೋಡೋಕು ನೀಟಾಗಿ ಕಾಣಿಸ್ತಾ ಇದೆ. ಬಟ್ ನೀವು ಬಂದು ನಿಮ್ಮ ಇಷ್ಟದ ಆ ಒಂದು ರೇಟಲ್ಲಿ ಬರೋದಿದ್ರೆ ನೀವು ಇದನ್ನ ಧಾರಾಳವಾಗಿ ಪರ್ಚೇಸ್ ಮಾಡಬಹುದು. ನನ್ನ ಪಕ್ಕದಲ್ಲಿ ಇನ್ನೊಂದು ವ್ಯಾಗನರ್ ಇದೆ.
Two
ಹಲವರು ವ್ಯಾಗನರ್ನ ಕೇಳಿದ್ರಿ, ಇವತ್ತು ವ್ಯಾಗನರ್ ಇದೆ.
two thousand thirteen model, pure petrol, single owner, ये गाड़ी मिल जाएगा आपको वन लाख एट्टी थाउजेंड का।
ಓಕೆ, ಇದು ಎರಡ್ ಸಾವಿರದ ಹದಿಮೂರು, ಅಂದ್ರೆ ಪೆಟ್ರೋಲ್ ಗಾಡಿನೇ ಬೇಕು ಅಂತ ಕೇಳಿದವರು ಹಲವರು ಇದ್ದೀರಿ. ಒಂದು ಲಕ್ಷದ ಆ, ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದಾರೆ ಈ ಗಾಡಿಗೆ. ಸಿಂಗಲ್ ಓನರ್ ಆಗಿರುವಂತಹ ಕಾರ್ ಇದು. ಆ ಕಾರು ನೋಡೋಕ್ಕೂ ನೀಟಾಗಿ ಇದೆ. ಕಲರ್ ಏನು ಟಚ್ ಅಪ್ ಆದ ಹಾಗೆ ಕಾಣಿಸ್ತಾ ಇಲ್ಲ. ನಾರ್ಮಲ್ ಆಗಿ ನೋಡ್ಬೇಕಂದ್ರೆ ನೀಟಾಗಿ ಕಾಣಿಸ್ತಾ ಇದೆ. ಇನ್ನು ನನ್ನ ಪಕ್ಕದಲ್ಲಿ ಆಲ್ಟೋ ಏಟ್ ಹಂಡ್ರೆಡ್ ಒಂದು ಇದೆ.
Two thousand eighteen model, single owner, pure petrol, ये गाड़ी आपको मिलेगा टू फिफ्टी का।
ಎರಡು ಸಾವಿರದ ಹದಿನೆಂಟು ಮಾಡೆಲ್. ಎರಡ್ ಸಾವಿರದ ಹದಿನೆಂಟು ಮಾಡೆಲ್ಗೆ ಇವರು ಎರಡೂವರೆ ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ. ಸಿಂಗಲ್ ಓನರ್ ಗಾಡಿ ಇದು. ಆ, ನಮ್ಮೂರಲ್ಲೆಲ್ಲ ಎರಡ್ ಸಾವಿರದ ಹದಿನೆಂಟು ಮಾಡೆಲ್ ವೆಹಿಕಲ್ ನಾವು ತಗೋಬೇಕಂದ್ರೆ ಮೂರುವರೆ ಲಕ್ಷ, ಮೂರು ಲಕ್ಷದ ಎಂಬತ್ತು ಸಾವಿರ ಎಲ್ಲ ಕೇಳ್ತಾ ಇದ್ದಾರೆ. ಅಂತವರಿಗಾಗಿ ಎರಡೂವರೆ ಲಕ್ಷ ರೂಪಾಯಿ ಇಲ್ಲಿ ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್. ನಿಮ್ಗೆ ಹೇಗೆ ಲೆಕ್ಕ ಹಾಕಿದ್ರು ಇಲ್ಲಿ ಬಂದು ಇಲ್ಲಿಂದ ಗಾಡಿ ಊರಿಗೆ ತಲುಪಿಸಿ ಅಲ್ಲಿ ಎನ್ ಒ ಸಿ ಎಲ್ಲ ತಗೊಂಡು ಅಲ್ಲಿ ಟ್ಯಾಕ್ಸ್ ಕಟ್ಟಿದ್ರು ಈ ಒಂದು ಗಾಡಿಗೆ ನಿಮ್ಗೆ ಹೆಚ್ಚಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ನಿಮ್ಗೊಂದು ಮೂರು ಲಕ್ಷದ ಇಪ್ಪತ್ತರಿಂದ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇದಕ್ಕೆ ಖರ್ಚು ನಿಲ್ಬಹುದು ಮ್ಯಾಕ್ಸಿಮಮ್ ಹೋದ್ರೆ. ಆದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಖಂಡಿತ ಉಳಿಸಬಹುದು. ಆದ್ರೆ ಎರಡೂವರೆ ಲಕ್ಷ ರೂಪಾಯಿ ಇವರು ಹೇಳಿದ್ರು ಕೂಡ ಅಷ್ಟೇ ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಹೇಳೋದೇ ಇಲ್ಲ. ನೀವು ನಿಮ್ಮ ಕಡೆಯಿಂದ ನಿಮ್ಮ ರೇಟಲ್ಲಿ ನೀವು ಬಂದು ಆರಾಮಾಗಿ ಕೇಳ್ಕೊಳ್ಳಿ. ನಿಮ್ಗೆ ಆಗೋದಿದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಬಿಟ್ಬಿಟ್ಟು ಇನ್ನೊಂದು ಪಕ್ಕದಕ್ಕೆ ಹೋಗುವಂಥದ್ದು ನಮ್ಮ ಕೆಲಸ ಅಷ್ಟೇ. ಇನ್ನು ಇನ್ನೊಂದು ಅಮೇಜ್ ಇದೆ ಇಲ್ಲಿ, Honda Amaze.
Two two thousand nineteen model, single owner, pure petrol, S variant.
Okay,
ये गाड़ी आपको मिलेगा फोर लाख एट्टी थाउजेंड का,
ಇದು ಎರಡು ಸಾವಿರದ ಹತ್ತೊಂಬತ್ತು model, pure petrol, single owner ಗಾಡಿ ಇದು. ಸರ್ ಪ್ರೈಸ್ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದ್ದಾರೆ.
फोर एट्टी।
ಪ್ಯೂರ್ ಪೆಟ್ರೋಲ್ ಗಾಡಿ ಇದು. ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ಆರಾಮವಾಗಿ ಇಲ್ಲಿ ಬನ್ನಿ, ರೋಹಿಣಿ ಸೆಕ್ಟರ್ ಹತ್ತರಲ್ಲಿರುವಂತಹ ಈ ಒಂದು ಎಸ್ ಎಸ್ ಕಾರ್ಸ್ಗೆ. ನನ್ನ ಪಕ್ಕದಲ್ಲಿ ಇನ್ನೊಂದು ಇಂಡಿಗೋ ಟಿಯಾಗೋ ಟಿಗೋರ್ ಟಿಗೋರ್ ಒಂದು ಇದೆ. ಅಂದ್ರೆ ಡಾಕ್ಟರ್ ಯೂಸ್ ಕಾರ್ ಅಂತ ಸ್ಟಿಕ್ಕರ್ ಕಾಣಿಸ್ತಾ ಇದೆ. ಈಗ ನಮ್ಮೂರಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಗಾಡಿನ ತಗೊಂಬಂದು ಡಾಕ್ಟರ್ ಸಿಂಬಲ್ ಇಲ್ಲಾಂದ್ರೆ ಲಾಯರ್ ಸಿಂಬಲ್ ಎಲ್ಲ ಹಾಕಿಸ್ತಾರೆ. ಆದ್ರೆ ಯಾಕಂತ ಹೇಳಿದ್ರೆ ಗಾಡಿನ ಸೇಲ್ ಮಾಡ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ. ಬಟ್ ಇಲ್ಲಿ ಡಾಕ್ಟರ್ ಸಿಂಬಲ್ ಇರೋದನ್ನ ಆಲ್ರೆಡಿ ತೆಗ್ದಿದ್ದಾರೆ, ರಿಮೂವ್ ಮಾಡಿದ್ದಾರೆ. ರಿಮೂವ್ ಮಾಡಿದ್ರಲ್ಲೂ ಎಷ್ಟು ಡಾಕ್ಟರ್ ಅಂತ ಬರ್ದಿದೆ, ಆದ್ರೆ ರಿಮೂವ್ ಮಾಡಿದ್ದಾರೆ. ಇದು ಹಳೆ ಸ್ಟಿಕ್ಕರ್, ಇದು ಯಾರೋ ಡಾಕ್ ನಿಜವಾಗಿಯೂ ಯಾರೋ ಡಾಕ್ಟರ್ ಯೂಸ್ ಮಾಡಿದ ಆಗಿರ್ಬೋದು. ಸರ್
ये है two thousand nineteen model, single owner, pure petrol. ये गाड़ी आपको मिलेगा फोर एट्टी का,
ಇದು ಕೂಡ ಅಷ್ಟೇ, ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ನಾಲ್ಕು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ.
फोर लाख का सर, फोर लाख का।
ಈ ಒಂದು ಗಾಡಿಗೆ ನಾಲ್ಕು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಹತ್ತೊಂಬತ್ತು ಮಾಡೆಲ್ ವೆಹಿಕಲ್ ಇದು. ಆ ಇದನ್ನ ಆರಾಮಾಗಿ ತಗೋಬಹುದು. ಅಂದ್ರೆ ಕೆಲವರು ಟಿಯಾಗೋ ಕೇಳಿದವರಿದ್ದೀರಿ, ಟಿಗೋರ್ ಕೇಳಿದವರಿದ್ದೀರಿ, ಅಂತವರಿಗಾಗಿ ಈ ಒಂದು ಗಾಡಿನ ಆರಾಮಾಗಿ ತಗೋಬಹುದು. ಇನ್ನು ಹಲವು ಗಾಡಿಗಳು ಈ ಒಂದು
किया किया रहेगी अभी एक,
ಇನ್ನೊಂದು ನನ್ನ ಸೆಲ್ಟಸ್ ಏನಾ ಇನ್ನು ನನ್ನ ಬ್ಯಾಕಲ್ಲಿ ಇರುವಂತದ್ದು ಕಿಯಾ ಸೆಲ್ಟಸ್.
हाँ किया सेल्टोस
ನಾನು ಕಿಯಾ ಸೋನೆಟ್ ಒಂದು ವಿಡಿಯೋ ಲಾಸ್ಟ್ ಟೈಮ್ ಹಾಕಿದ್ದೆ. ಆಗುವಾಗ ಎಲ್ಲರೂ ಹೇಳಿದ್ರಿ ನನಗೆ ಕಿಯಾ ಸೆಲ್ಟಸ್ ಇದೊಂದು ಹಾಕಿ. ಆ ಒಂದಿಬ್ರು ಮೆಸೇಜ್ ಕೂಡ ಹಾಕಿದ್ರು, ಸೆಲ್ಟಸ್ ಓಲ್ಡ್ ಟೈಪ್ ಇದ್ದು ಸೆಲ್ಟಸ್ ಬೇಕಿತ್ತು. ಇದು ಎಚ್ ಆರ್ ರಿಜಿಸ್ಟ್ರೇಷನ್ ಗಾಡಿ, ಹರಿಯಾಣ ರಿಜಿಸ್ಟ್ರೇಷನ್ ಇದು. Kia Seltos sir, model
model है, two thousand twenty twenty, single owner, S M T model है।
twenty twenty,
ये गाड़ी आपको मिलेगी एट लाख रुपए की, एट लाख।
ಎರಡು ಸಾವಿರದ ಇಪ್ಪತ್ತು model, S M T variant ಇದು. ಇದಕ್ಕೆ ಎಂಟು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಬಟ್ ನಾನು ಹೇಳುವಂಥದ್ದು ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂತ ಹೇಳಿದ್ರೆ, ನಿಮಗೆ ಕೆಲವೊಂದು ಗಾಡಿಗಳಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಅಂತಾನೆ ಅನಿಸ್ಬೋದು, ಕೆಲವೊಂದು ಗಾಡಿಗಳಲ್ಲಿ ರೇಟ್ ಸ್ವಲ್ಪ ಕಡಿಮೆ ಅಂತಾನೆ ಅನಿಸ್ಬೋದು. ನಾವು ಹೇಳಿದಷ್ಟೇ ಕೊಡ್ಬೇಕು ಅಂತ ನಾನು ಹೇಳೋದಲ್ಲ. ನಿಮ್ಗೆ ಏನಾದರೂ ಗಾಡಿ ಇಷ್ಟ ಆದ್ರೆ ಬಂದ್ಬಿಟ್ಟು ಗಾಡಿ ನೋಡೋದು, ಗಾಡಿ ನೋಡಿ ಲೈಕ್ ಆಯ್ತು ಅಂತ ಹೇಳಿದ್ರೆ ಗಾಡಿ ತಗೊಳ್ಳೋದು. ಇಲ್ಲಾಂದ್ರೆ ಇಂಥ ಹಲವಾರು ಡೀಲರ್ಗಳಿದ್ದಾರೆ, ಎಲ್ಲಿ ಬೇಕಾದ್ರೂ ನಿಮ್ಗೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಾವು ಅಲ್ಲೇ ಹೋಗಿ ಇಲ್ಲೇ ಹೋಗಿ ಅಂತ ಹೇಳುವಂತ ಮಾತ್ರ ನಾನು ಯಾವತ್ತೂ ಹೇಳೋದಿಲ್ಲ ನಿಮ್ಮ ಜೊತೆ. ನಿಮಗೆ ಇಷ್ಟ ಇದ್ದಲ್ಲಿ ನಿಮ್ಮ ಇಚ್ಛೆಗೆ ಎಲ್ಲಿ ಆಗ ನಿಮಗೆ ಎಲ್ಲಿ ಹೋಗ್ಬೇಕು ಅಂತ ಒಂದು ಮನಸ್ಸಾಗತ್ತೆ ಅಲ್ಲಿ ಹೋಗಿ ನಿಮ್ಮ ಗಾ ನಿಮಗೆ ಬೇಕಾದಂತಹ ಗಾಡಿಯನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಬಟ್ ಊರಿಂದ ಗಾಡಿ ತಗೊಳ್ಳೋದಕ್ಕಿಂತ ಅದೆಷ್ಟೋ ಬೆಟರ್ ಅಂತಾನೆ ನಾನು ಮತ್ತು ಒಂದ್ಸಲ ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ನಿಮ್ಗೇನಾದ್ರೂ ಗಾಡಿ ಬೇಕಂತ ಹೇಳಿದ್ರೆ ದೆಹಲಿ ಕಾರು ಲಾಭವೋ ಅಥವಾ ಕರ್ನಾಟಕ ಗಾಡಿ ಲಾಭವೋ ಎಲ್ಲ ವಿಚಾರಗಳನ್ನ ನೀವೇ ಕಮೆಂಟ್ ಮಾಡಿ. ನಿಮಗೆ ರೇಟ್ ಹೇಗೆ ಅನಿಸ್ತಾ ಇದೆ, ರೇಟ್ ಜಾಸ್ತಿ ಅಂತ ಅನಿಸ್ತಾ ಇದೆಯಾ, ಕಡಿಮೆ ಅಂತ ಅನಿಸ್ತಾ ಇದೆಯಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ನಿಮ್ಗೇನಾದ್ರೂ ಗಾಡಿ ಬೇಕಂತ ಹೇಳಿದ್ರೆ ರೋಹಿಣಿ ಸೆಕ್ಟರ್ಗೆ ಹೋದ್ರೆ ಒಂದರಿಂದ ಹದಿನೆಂಟರವರೆಗೆ, ಒಂದರಿಂದ ಹದಿನಾಲ್ಕರವರೆಗೆ ಬೇರೆ ಬೇರೆ ಏರಿಯಾದಲ್ಲಿ ಹಲವಾರು, ಅಂದ್ರೆ ನನ್ನ ಲೆಕ್ಕದಲ್ಲಿ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಗಾಡಿಗಳು ನಿಮಗೆ ಒಂದು ರೋಹಿಣಿ ಸೆಕ್ಟರ್ ಒಂದೇ ವ್ಯಾಪ್ತಿಯಲ್ಲಿ ಸಿಗುತ್ತೆ. ನೀವು ಆರಾಮವಾಗಿ ನಿಮ್ಮ ಇಷ್ಟದ ಗಾಡಿನ ಇಲ್ಲಿ ಹೋಗಿ ಹುಡುಕ್ಬೋದು, ಆರಾಮಾಗಿ ತಗೊಂಡೋಗ್ಬೋದು. ನೀವು ಒಂದಾ ಕರೋಲ್ಬಾಗ್ ಹೋಗಿ, ಇಲ್ಲಾಂದ್ರೆ ರೋಹಿಣಿ ಸೆಕ್ಟರ್ ಹೋಗಿ, ಎಲ್ಲಿಂದ ಬೇಕಾದ್ರೂ ನಿಮಗೆ ನಿಮ್ಮ ಇಷ್ಟದ ಗಾಡಿ ತಗೊಂಡು ಹೋಗ್ಬೋದು ಅಂತ ಹೇಳುವಂತ ಒಂದು ಮಾತನ್ನ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದ್ರೂ ನಿಮ್ಗೇನಾದ್ರೂ ಸಂದೇಹಗಳಿದ್ದಲ್ಲಿ, ನೀವೇನಾದ್ರೂ ನಮ್ಮ ಆ, ವಿಡಿಯೋದ ಬಗ್ಗೆ ಏನಾದರೂ ಅಭಿಪ್ರಾಯಗಳಿದ್ದಲ್ಲಿ ಮುಕ್ತವಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.